ಮಗ ಹೋದರು ಮಾಂಗಲ್ಯ ಬೇಕು"ಡಿಸೆಂಬರ್ 3 ಬುಧವಾರದಿಂದ ನಾಟಕ ಪ್ರದರ್ಶನ ವೈಭವದಿಂದ ಪ್ರಾರಂಭ. ಜನಪದ ಆಧುನಿಕತೆ ಮೇರುಗಲ್ಲಿ ವಿನಾಶದ ಅಂಚಿಗೆ ತಲುಪಿದ್ದು, ಕಲಾವಿದರು ತಮ್ಮ ಕಲೆ ಅಭಿವ್ಯಕ್ತಿಗೊಳಿಸಲಾಗದೆ ಮೂಲೆಗುಂಪಾಗಿದ್ದಾರೆ. ಕಲೆಯನ್ನು ಉಳಿಸಿ ಬೆಳೆಸುವುದನ್ನು ಮೈಗೊಡಿಸಿಕೊಳ್ಳಬೇಕಾಗಿದೆ ಎಂದು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರ್ಗಿ ಮಾಲಕರಾದ ಮಲ್ಲಿಕಾರ್ಜುನ ಎಸ್ ಮಡ್ಡಿ ತಿಳಿಸಿದ್ದಾರೆ. ಕುಕುನೂರು ಪಟ್ಟಣದ ಶ್ರೀ ಗುದ್ನೇಶ್ವರ ಜಾತ್ರಾ ಅಂಗವಾಗಿ ಎಸ್ಬಿಐ ಬ್ಯಾಂಕ್ ಹಿಂದುಗಡೆ ಬನ್ನಿಕಟ್ಟಿಯವರ ಜಾಗದಲ್ಲಿ ನಿರ್ಮಿಸಿರುವ ಭವ್ಯ ರಂಗಸಜ್ಜಿಕೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಡಿಸೆಂಬರ್ 3ರಿಂದ "ಮಗ ಹೋದರು ಮಾಂಗಲ್ಯ ಬೇಕು" ಅರ್ಥಾತ್ ಹೆತ್ತವಳ ಹಾಲು ವಿಷವಾಯಿತು ಎಂಬ ಸುಂದರ ನಾಟಕ ಪ್ರದರ್ಶನ ನೆರವೇರುತ್ತಿದ್ದು, ಯಾವುದೇ ರೀತಿಯಾದ ಅಶ್ಲೀಲ ಸಂಭಾಷಣೆ ಇರುವುದಿಲ್ಲ. ಜನರೆಲ್ಲ ನಕ್ಕು ನಲಿಯುವಂತಹ ಫುಲ್ ಕಾಮಿಡಿ ಹೊಂದಿದಂತಹ ಸಂಸಾರಸ್ಥರು ಹಾಗೂ ಹಿರಿಯರು ಮಕ್ಕಳು ನೋಡುವಂತಹ ನಾಟಕವಾಗಿದ್ದು, ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಸಮಸ್ತ ಹಳ್ಳಿಗಳ ವೀಕ್ಷಕರಲ್ಲ ಆಗಮಿಸಿ ನಾಟಕ ಯಶಸ್ವಿಗೊಳಿಸಬೇಕು. ಮಗ ಹೋದರು ಮಾಂಗಲ್ಯ ಬೇಕು. ಈ ನಾಟಕದಲ್ಲಿ 500ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಸಿರುವ ಖ್ಯಾತ ಚಲನಚಿತ್ರ ನಟ ಟೆನ್ನಿಸ್ ಕೃಷ್ಣ ಹಾಗೂ ಧಾರಾವಾಹಿನಿ ನಟಿ ಹಾಗೂ ಮಜಾ ಟಾಕೀಸ್ ಖ್ಯಾತಿಯ ಮಲ್ಲಿಕಾ ಹಾಗೂ ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಗಿಣಿ ರಾಮ ಧಾರಾವಾಹಿ ನಟ ಬಸವರಾಜ ತಿರ್ಲಾಪೂರ ಇವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಹೇಳಿದರು. ನಾಟಕವು ವ್ಯಕ್ತಿಯ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಜನಸಾಮಾನ್ಯರ ಹಾಡು ಭಾಷೆಯ ಮೂಲಕ ಮನಸ್ಸಿಗೆ ಹಾಗೂ ಸಮಾಜಕ್ಕೆ ಸಂದೇಶವನ್ನು ನೀಡುವಂತಹದಾಗಿದೆ. ಕಣ್ಮರೆಯಾಗಹತ್ತಿವೆ ವೃತ್ತಿರಂಗ ಭೂಮಿ ಕಲಾವಿದರ ಜೀವನ, ಬೆಳೆದು ಇಂದಿನ ಆಧುನಿಕ ಜನರ ಬದುಕಿನ ಸತ್ಯಾಂಶಗಳನ್ನು ಕಂಡುಕೊಳ್ಳುವಲ್ಲಿ ಸಹಕಾರಿಯಾಗಿದೆ. ಕಲಾವಿದರು ಅವರ ಕಲೆಗೆ ಸೂಕ್ತ ಬೆಲೆ ಇಲ್ಲದೆ ಅವಸಾನದ ಅಂಚಿನಲ್ಲಿವೆ. ರಂಗಭೂಮಿ ಕಲಾವಿದರನ್ನು ಉಳಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಮಾಧ್ಯಮದ ಗೀಳು ಸ್ಥಳೀಯ ಕಲೆಗಳು ನಾಶವಾಗಲು ಪ್ರಮುಖ ಕಾರಣವಾಗಿದೆ. 100 ವರ್ಷಗಳ ಕಾಲದಿಂದಲೂ 1008 ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರ್ಗಿ ರಂಗಭೂಮಿ ವೃತ್ತಿಜೀವನ ಕಟ್ಟಿಕೊಂಡು 30ರಿಂದ 40 ಕಲಾವಿದರ ಕುಟುಂಬಗಳ ಜೀವನ ನಿರ್ವಹಣೆಗೆ ಆಸರೆಯಾಗಿ ನಡೆದುಕೊಂಡು ಬಂದಿದೆ. ಆದ್ದರಿಂದ ವೃತ್ತಿ ರಂಗಭೂಮಿ ಕಲಾವಿದರನ್ನು ಸರ್ಕಾರಗಳು ಗುರುತಿಸಿ ಸೌಲಭ್ಯಗಳನ್ನು ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗುರುಲಿಂಗಯ್ಯ ಬರಗಿ, ಲಕ್ಷ್ಮಣ್ ಮಹೇಂದ್ರಗಿ, ಶ್ರೀಕಾಂತ್ ಪಾಟೀಲ ಧಾರವಾಡ, ಮಂಜುಳಾ ಕೂಡ್ಲಿ, ನಿಜಗುಣ ಹಿರಿಯೂರು, ರಾಮ ಶೆಟ್ಟಿ ಕೂಡ್ಲಿ, ಶಂಕರ ಬಾಗೇವಾಡಿ ನಿಡಗುಂದಿ, ಲಕ್ಷ್ಮಿ ಭದ್ರಾವತಿ, ನಾಗಪ್ಪ ಯರಗಟ್ಟಿ ಹಾಗೂ ಶ್ರೀ ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರ್ಗಿ ರಂಗಭೂಮಿ ಕಲಾವಿದರು ಮಾತನಾಡಿದರು. ನಿರ್ಭಯ ದೃಷ್ಟಿ ನ್ಯೂಸ್ ಸಂಪಾದಕರು ಚನ್ನಯ್ಯ ಹಿರೇಮಠ ಕುಕನೂರು.
1958ನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿದೆ. ಅಂದಿನಿಂದ ಇಂದಿನವರೆಗೆ ಗಡಿ ಭಾಗದಲ್ಲಿ ಕನ್ನಡ ನಾಟಕ ಪ್ರದರ್ಶನ ಮಾಡುತ್ತಾ ಈ ಸಂಘ 68 ವರ್ಷ ಜೀವಂತ ಉಳಿಸಿಕೊಂಡು ಬಂದಿದೆ. ಮೈಂದರ್ಗಿಯಲ್ಲಿ, ಅಕ್ಕಲಕೋಟೆ ತಾಲೂಕದಲ್ಲಿ ಕನ್ನಡ ಅಪ್ಪಟ ಕನ್ನಡಿಗರಿದ್ದಾರೆ. ಮೈಂದರ್ಗಿ ಊರಲ್ಲಿ 1ನೇ ತರಗತಿಯಿಂದ ಜೂನಿಯರ್ ಕಾಲೇಜಿನವರೆಗೆ ಕನ್ನಡ ಶಾಲೆಗಳಿವೆ.
ಈ ನಮ್ಮ ಸಂಘದಲ್ಲಿ ಕಲಾವಿದರು ಸೇವೆ ಮಾಡುವವರು, ಅವರು ನಾವು ಕಲಾವಿದರಂತ ತಿಳಿಯುವುದಿಲ್ಲ, ನಮ್ಮ ಮಕ್ಕಳಂತ ತಿಳಿದುಕೊಳ್ಳುತ್ತೇವೆ. ಅವರ ದುಡಿಮೆಯ ಸಂಬಳವನ್ನು ಅವರ ಉಡಿಯಲ್ಲಿ ಯಾವಾಗಲೂ ನಾವು ಹಾಕ್ತಾ ಇದ್ದೇವೆ. ಮತ್ತು ಈ ಸಂಘ ಗಡಿಭಾಗದಲ್ಲಿ ಕನ್ನಡ ನಾಟಕ ಪ್ರದರ್ಶನ ಮಾಡುತ್ತಾ ಇಂದು ಕುಕ್ನೂರ ಜಾತ್ರೆಯಲ್ಲಿ ಪ್ರದರ್ಶನ ಮಾಡಲು ಬಂದಿದ್ದಾರೆ. ಕನ್ನಡ ಮಾತೃಭಾಷೆ ಅಂದರೆ ಬಹಳಷ್ಟು ಮೃದುವಾದ ಭಾಷೆ. ಕನ್ನಡ ಮಾತೃಭಾಷೆ ಅಂದರೆ ಎಳೆ ತೆಂಗಿನಕಾಯಲ್ಲಿ ತಿಳಿನೀರ ಇದ್ದ ಹಾಗೆ. ಕನ್ನಡ ಮಾತೃಭಾಷೆ ಅಂದರೆ ವಜ್ರ ವೈಡೂರ್ಯಗಳಿಗಿಂತ ಮಿಗಿಲಾದ ವಸ್ತು ಅಂದರೆ ಮುತ್ತೈದಿ ಕೊರಳಲ್ಲಿ ಕರಿಮಣಿಯ ಸರದಲ್ಲಿ ಎರಡು ಮಂಗಳಸೂತ್ರಕ್ಕೆ, ನಮ್ಮ ಭಾರತ ದೇಶದಲ್ಲಿ ಮಂಗಳಸೂತ್ರಕ್ಕೆ ಎಷ್ಟು ಕಿಮ್ಮತ್ತಿದೆಯೋ ಅಷ್ಟು ಕಿಮ್ಮತ್ತು ಕನ್ನಡ ಮಾತೃಭಾಷೆಕ್ಕಿದೆ ಅಂತ ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ. ಕವಿಗಳಾದವರು ಒಂದು ನಾಟಕದಲ್ಲಿ 4 ಭಾಗ ಬರೀತಾ ಇದ್ದಾರೆ. ಒಂದು ಅಳುವುದು, ನಗುವುದು, ಕೆಟ್ಟದ್ದು, ಒಳ್ಳೆಯದು. ಪ್ರೇಕ್ಷಕರು ನಾಟಕ ನೋಡ್ಲಿಕ್ಕೆ ಬಂದಿರ್ತಾರೆ, ಆದರೆ ಅವರವರಿಗೆ ಯಾವುದು ಇಷ್ಟ ಆಗ್ತದೆ ಅದನ್ನು ಆರಿಸ್ಕೊಳ್ತಾ ಇದ್ದಾರೆ. ಕೆಟ್ಟದ್ದನ್ನು ನಮ್ಮ ರಂಗಭೂಮಿ ಮೇಲೆ ಬಿಟ್ಟು ಒಳ್ಳೆಯದನ್ನು ಆರಿಸಿಕೊಂಡು ಹೋಗಿ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆಯ ಮಾರ್ಗದರ್ಶನ ನೀಡ್ರಿ ಅಂತ ನಾನು ಅವರನ್ನು ವಿನಂತಿಸಿಕೊಳ್ತಾ ಇದ್ದೀನಿ.
ಮಾಲೀಕರು ಹೇಳಿದಂತೆ ಇಲ್ಲಿ ಬಂದಂಥ ಕಲಾವಿದರನ್ನು ಅವರು ಕಲಾವಿದರ ದೃಷ್ಟಿಯಲ್ಲಿ ನೋಡದೆ ತಮ್ಮ ಮನೆಯ ಮಕ್ಕಳ ರೀತಿ ನೋಡಿ ಅವರಿಗೆ ಒಂದು ಒಳ್ಳೆಯ ಪ್ರೀತಿಯನ್ನು ಕೊಟ್ಟು ಅವರಿಗೆ ಬೇಕಾದಷ್ಟು ಸಂಬಳವನ್ನು ಕೊಟ್ಟು, ಅದಲ್ಲದೆ ಯಾವುದಾದ್ರೂ ತೊಂದರೆ ತಾಪತ್ರಯ ಬಂದಲ್ಲಿ ಹೆಚ್ಚಿನ ಹಣವನ್ನು ಅವರು ಮಕ್ಕಳಿಗಿಂತಲೂ ಹೆಚ್ಚಾಗಿ ನಮ್ಮನ್ನು ನೋಡಿಕೊಂಡಿದ್ದಾರೆ ಅಂತ ತಮ್ಮೆಲ್ಲರ ಮುಂದೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ನಾನು 6 ವರ್ಷದಿಂದ ಈ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಿರಿಯ ಕಲಾವಿದರು ಹೇಳಿದಂತೆ ಮೊದಲು ಒಂದು 100 ಕಂಪನಿಗಳಿದ್ವು, 116 ಕಂಪನಿಗಳಿದ್ವು ಅಂತ ಹೇಳ್ತಾ ಇದ್ರು. ಅದು ನಾವು ಮಾತ್ರ ನೋಡಿಲ್ಲ, ಆದರೆ ಅವ್ರು ಹೇಳ್ತಾ ಇರೋ ಮಾತಲ್ಲಿ ನಿಜ ಇದೆ ಅನ್ಸುತ್ತೆ. ಯಾಕೆಂದರೆ ಈಗಿನ ಕಂಪ್ನಿಗಳು ಅಂದರೆ ಹೆಚ್ಚು ಕಡಿಮೆ ಒಂದು 20ರಿಂದ 22 ಕಂಪ್ನಿಗಳು ಅಷ್ಟೇ ಉಳ್ಕೊಂಡಿವೆ. ಕಾರಣ, ಅಳುವಿನ ಅಂಚಿನಲ್ಲಿರುವ ಈ ವೃತ್ತಿ ರಂಗಭೂಮಿಯನ್ನು ಉಳಿಸ್ಬೇಕು. ಮಾಲೀಕರು ಹೇಳಿದಂತೆ ನಮ್ಮ ಅನೌನ್ಸ್ಮೆಂಟ್ ಗಾಡಿ ಹೋದರೆ ಸಾಕು, ಅದರಲ್ಲಿ ಟೈಟಲ್ ಏನಿರುತ್ತೆ ಅದನ್ನು ನೋಡಿಕೊಂಡು ಮೊಬೈಲ್ನಲ್ಲಿ ಈ ನಾಟಕವನ್ನು ನೋಡಿ ತೃಪ್ತಿ ಸಂತೋಷ ಪಡುವಂಥ ಎಷ್ಟೋ ಕಲಾಭಿಮಾನಿಗಳು ಕೂಡ ಇದ್ದಾರೆ. ಕಾರಣ, ಆದಷ್ಟು ಅವರು ಮೊಬೈಲಲ್ಲಿ ನೋಡೋದನ್ನು ಬಿಟ್ಟು ಈ ಜೀವಂತ ಕಲೆಯನ್ನು ಬಂದು ನೋಡಿ ಕಲಾವಿದರಿಗೆ ಆಶೀರ್ವದಿಸಬೇಕು, ಕಲಾವಿದರ ಜೀವನಕ್ಕೆ ಆಶ್ರಯ ನೀಡಬೇಕು, ಅವರ ಕುಟುಂಬಕ್ಕೆ ಕೂಡ ಹಣವನ್ನು ಸಹಾಯ ಮಾಡಿ ಅವರ ಜೀವನಕ್ಕೆ ಒಂದು ಒಳ್ಳೆಯ ಪರಿಹಾರವನ್ನು ನೀಡಬೇಕು ಅಂತ ನಾನು ಈ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ.
ಚಂದ, ಈ ನಮ್ಮ ಕೊಕನೂರಿಗೆ ಗುಡ್ಡೇಶ್ವರನೇ ಚಂದ ಅಂತ ಪ್ರಾರ್ಥಿಸಿ, ನಾನು 45 ವರ್ಷಗಳಿಂದ ರಂಗಭೂಮಿಯ ಮೇಲೆ ಕಲೆಯನ್ನು ಪ್ರದರ್ಶಿಸುತ್ತಾ ಇದ್ದೇನೆ. ಪ್ರತಿಯೊಂದು ಪಾತ್ರದಲ್ಲೂ ನನ್ನದೇ ಆದಂಥ ವ್ಯಕ್ತಿತ್ವ ಅದರಲ್ಲಿ ತುಂಬಿಕೊಂಡು ಎಲ್ಲ ಮಾಲೀಕರುಗಳಿಗೆ ಪ್ರಿಯಕರನಾಗಿ, ಯಾವುದೂ ಗದ್ದಲಿಲ್ಲ. ಮೇಲಾಗಿ ಹೊಲಸು ನಮ್ಮಲ್ಲಿ ಯಾವುದೂ ಮಾತುಕತೆ ಇಲ್ಲ. ಮೇಲಾಗಿ ಡ್ರಿಂಕ್ಸ್ ಮಾಡೋರಂತೂ ನಮ್ಮಲ್ಲಿ ಇಲ್ಲೇ ಇಲ್ಲ. ಈಗಂತೂ ಪೂರ್ತಿ ಕಲಾವಿದರ ಜೀವನ ಆಗಲಿ ಎಲ್ಲ ಕಡೆ ಆಗಲಿ ಅದೊಂದು ಕುಡಿತ ಹೆಚ್ಚಾಗಿಬಿಟ್ಟಿದೆ. ಅದರಿಂದ ನಮ್ಮನ್ನು ಬದುಕಿಸಿ ಇಲ್ಲಿ ಬಂದಾಗ ತಾವೆಲ್ಲರೂ ಸಹಕರಿಸಿ, ಮೇಲಾಗಿ ಸಹಕಾರದಿಂದ ಏನಾದರೂ ನಮಗೆ.
ನಾವು ಎಲ್ಲ ಕಂಪನಿ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀವಿ. ಸತಿ ಪಡೆದೇ ಬರ್ತಾಯಿದ್ದೀನಿ. ತಾಯಿ ಎಲ್ಲ ವಿದ್ಯೆ ಕೊಟ್ಟರು ನನಗೆ. ಈ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಕುಕನೂರು ನಗರಕ್ಕೆ ನಾವು ಪ್ರಥಮ ಬಾರಿಗೆ 1008 ರೇಣುಕಾಚಾರ್ಯ ನಾಟಕ ಸಂಘ ಮಹೇಂದ್ರಿ ಕಂಪ್ನಿ ಬಂದಿದೆ. SBI bank ಹಿಂದ್ಗಡೆ ಬನ್ನಿಕಟ್ಟಿಯವರ ಜಾಗದಲ್ಲಿ ಬುಧವಾರ 3/12/2025ರಂದು ಅಮೋಘ ವೈಭವದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ತನು ಮನಧನದಿಂದ ಪ್ರಥಮ ಬಾರಿಗೆ ಬಂದ ಮಹೇಂದ್ರ ಕಂಪ್ನಿಗೆ ಆಶೀರ್ವದಿಸಿ ಮುಂದಿನವರೆಗೆ ನಗಲಗತ ಬೀಳ್ಕೊಡ್ಬೇಕಂತ ತಮ್ಮ ಎಲ್ಲರಿಂದ ಕಳಕಳಿ ಕೇಳ್ಕೊಳ್ತೀನಿ.